ಶ್ರೀ ಕೃಷ್ಣ ಜನ್ಮಾಷ್ಟಮಿ. ಎಲ್ಲೆಡೆ ಕೃಷ್ಣನ ಕುರಿತು ಭಕ್ತಿ, ಶ್ರದ್ಧೆ, ವ್ರತಗಳ ಕುರಿತು ಮಾತನಾಡಲಾಗುತ್ತಿದೆ. ಈ ಸಮಯದಲ್ಲಿ ನಾವು ಶ್ರೀ ಕೃಷ್ಣಾವತಾರದ ಕುರಿತು ತಿಳಿದುಕೊಳ್ಳೋಣ. ಭಗವದ್ಗೀತೆ ಮೂಲಕ ಜಗತ್ತಿಗೆ ಜ್ಞಾನ ಕರುಣಿಸಿದ ಗುರು ಕೃಷ್ಣ ಪರಮಾತ್ಮ. ಶ್ರಾವಣ ಮಾಸದ ಕೃಷ್ಣ ಪಕ್ಷ ಅಷ್ಟಮಿಯ ದಿನದಂದು ಮಥುರಾದಲ್ಲಿ ದೇವಕಿ ವಸುದೇವರ ಪುತ್ರನಾಗಿ ಜನಿಸಿದ ಶ್ರೀಕೃಷ್ಣನ ಜನ್ಮದಿನವನ್ನು ಗೋಕುಲಾಷ್ಟಮಿ, ಶ್ರೀಕೃಷ್ಣ ಜನ್ಮಾಷ್ಟಮಿ ಎಂದು ಆಚರಿಸಲಾಗುತ್ತದೆ. ಶ್ರೀಕೃಷ್ಣ ಜನ್ಮಾಷ್ಟಮಿಯಂದು ಕೃಷ್ಣನನ್ನು ಸ್ಮರಿಸುತ್ತಾ, ಕೃಷ್ಣನು ನೀಡಿದ ಭಗವದ್ಗೀತೆಯ ಭರತವನ್ನು ಕೇಳುತ್ತಾ, ಓದುತ್ತಾ ಕಳೆಯುವವರು ಶ್ರೀಕೃಷ್ಣ ದೇವರ ಅನುಗ್ರಹಕ್ಕೆ ಪಾತ್ರರಾಗುತ್ತಾರೆ. ಕೃಷ್ಣಾವತಾರದ ದಿನದಂದು ಕೃಷ್ಣನು ಹೇಗೆ ಮಾನವನಾಗಿ ಹುಟ್ಟಿ ಅಧರ್ಮದ ವಿರುದ್ಧ ಧರ್ಮವೆಂಬ ಜಯವನ್ನು ನೀಡಿದ್ದಾನೆ ಎಂದು ತಿಳಿದುಕೊಳ್ಳೋಣ. ಈ ಭೂಮಿ ಯುಗಯುಗಳ ಇತಿಹಾಸ ಹೊಂದಿದೆ. ಯಾವಾಗಲೂ ಜಾತಿ, ಧರ್ಮ, ಜಾತಿ ಮತ್ತು ಸಹಬಾಳ್ವೆಯ ಅಪೇಕ್ಷೆ ಹೊಂದಿದೆ. ಜನ್ಮ ಜನ್ಮದ ಸಂಸ್ಕಾರವನ್ನು ಎಲ್ಲರೂ ಅನುಸರಿಸುತ್ತಾರೆ. ಹೊಟ್ಟೆಪಾಡಿಗಾಗಿ ವಿಭಿನ್ನ ವೃತ್ತಿಗಳನ್ನು ಮಾಡುತ್ತಾರೆ. ಕೆಲಸ ಭಿನ್ನವಾಗಿದ್ದರೂ ಎಲ್ಲರಿಗೂ ಧರ್ಮ ಒಂದೇ. ಎಲ್ಲಾ ಯುಗದಲ್ಲಿಯೂ, ಎಲ್ಲಾ ಕಾಲದಲ್ಲಿಯೂ ಧರ್ಮ ಮಾರ್ಗ ಒಂದೇ ಎಂದು ಎಲ್ಲರೂ ಒಪ್ಪುತ್ತಾರೆ. ಇಂತಹ ಕಾಲದ ಪ್ರಯಾಣದಲ್ಲಿ ಹಲವು ಅಡೆತಡೆಗಳು ಬಂದು ಶ್ರುತಿಯನ್ನು ಮೀರಿ ರಾಗಕ್ಕೆ ಅಡ್ಡಿ ಬರುತ್ತವೆ. ಮನುಷ್ಯರ ಉಳಿವಿಗೆ ಬೆದರಿಕೆ ಬಂದಾಗ ದೇವರು ಉದ್ಭವಿಸುತ್ತಾನೆ. ಭೂಮಿಗೆ ಅವತಾರವೆತ್ತಿ ಬರುತ್ತಾನೆ. ಇದೇ ಮಾತನ್ನು ಶ್ರೀಕೃಷ್ಣನು ಹೀಗೆ ಹೇಳುತ್ತಾನೆ. ಓ ಅರ್ಜುನ, ಸದಾಚಾರಕ್ಕೆ ಹಾನಿಯುಂಟಾದಾಗ ಮತ್ತು ಅಧರ್ಮವು ಹೆಚ್ಚಾದಾಗ ನಾನು ಹುಟ್ಟಿ ಬರುತ್ತೇನೆ. ಅಂದರೆ, ಈ ಭೂಮಿಯಲ್ಲಿ ಭೌತಿಕ ರೂಪದಲ್ಲಿ ನಾನು ಅವತಾರವೆತ್ತಿ ಬರುತ್ತೇನೆ. ಶ್ರೀಕೃಷ್ಣನನ್ನು ದೇವರ ಅವತಾರ ಎಂದು ಪೂಜಿಸುವುದು ಮಾತ್ರವಲ್ಲ, ಮಾನವ ರೂಪದಲ್ಲಿ ಜನಿಸಿದ ದೇವರು ಎಂದು ತಿಳಿದುಕೊಳ್ಳುವುದು, ಶ್ರೀಕೃಷ್ಣನ ಲೀಲೆಗಳನ್ನು ಮಾನವರ ಅಸ್ತಿತ್ವದ ಜತೆಗೆ ಹೋಲಿಸಿ ಅರ್ಥ ಮಾಡಿಕೊಳ್ಳುವುದು ಮುಖ್ಯವಾಗಿದೆ. ಭಗವಂತ ವಿಷ್ಣುವು ಜನಸಾಮಾನ್ಯರಲ್ಲಿ ಸಾಮಾನ್ಯರ ರೂಪದಲ್ಲಿ ಜನಿಸಿ ಉರಿಯುವ ಬೆಂಕಿಯಂತೆ ದಿನೇದಿನೇ ಪ್ರಜ್ವಲಿಸಿ ದುಷ್ಟಶಕ್ತಿಗಳನ್ನು ಸಂಹಾರ ಮಾಡುತ್ತಾನೆ. ಸಾಮಾನ್ಯ ಜನರಿಗೆ, ಎಲ್ಲಾ ಮನುಷ್ಯರಿಗೆ, ಎಲ್ಲರೂ ಹೇಗೆ ಒಗ್ಗಟ್ಟಾಗಿ ಬದುಕಬೇಕು ಎಂದು ಕಲಿಸುತ್ತಾನೆ. ಶ್ರೀ ಕೃಷ್ಣನ ಜನ್ಮ ದಿನವನ್ನು ಅತ್ಯಂತ ಪವಿತ್ರ ದಿನವೆಂದು ನೆನಪಿನಲ್ಲಿಟ್ಟುಕೊಂಡು ಶ್ರೀ ಕೃಷ್ಣನ ಜನ್ಮ ವೃತ್ತಾಂತ ತಿಳಿಯೋಣ. ಶ್ರೀಕೃಷ್ಣನ ಜೀವನದ ಸತ್ಯಗಳು. ಬಾಲಕ ಕೃಷ್ಣನು ದಿನಕ್ಕೊಂದು ರೂಪದಲ್ಲಿ ಭಕ್ತರಿಗೆ ಜ್ಞಾನೋದಯ ನೀಡುತ್ತಿದ್ದನು. ತನ್ನ ಸ್ನೇಹಿತರ ಜತೆ ಸೇರಿ ಮೊಸರು ಕದಿಯುವ ಮೂಲಕ ಬಾಲಕೃಷ್ಣನು ಬೆಣ್ಣಿ ಕಳ್ಳ ಕೃಷ್ಣ ಎಂಬ ಹೆಸರು ಪಡೆದಿದ್ದನು. ಈ ಬೆಣ್ಣೆ ಕಳ್ಳತನದಲ್ಲಿ ಮನುಷ್ಯರಿಗೆ ದೊರಕದ ದೇವರ ರಹಸ್ಯ ಸತ್ಯವಿದೆ. ಬೆಣ್ಣೆಯನ್ನು ಬುದ್ಧಿವಂತಿಕೆಯ ಸಂಕೇತವೆಂದು ಹೇಳಲಾಗುತ್ತದೆ. ಮೊಸರು ಸವೆದರೂ ಬೆಣ್ಣೆ ಸಿಗುತ್ತಿಲ್ಲ. ಆ ಬಿಳಿ ಬೆಣ್ಣೆಯನ್ನು ತಿಂದು ಅಜ್ಞಾನವೆಂಬ ಕಪ್ಪುಕುಂಡವನ್ನು ಒಡೆದು ಮನುಷ್ಯರಲ್ಲಿ ಜ್ಞಾನದ ದೀಪವನ್ನು ಬೆಳಗಿಸಬೇಕೆಂಬುದು ಕೃಷ್ಣನ ಸಂದೇಶವಾಗಿದೆ. ಗೋಪಿಯರು ಯಮುನೆಯಿಂದ ತಮ್ಮ ಮನೆಗಳಿಗೆ ಮಡಿಕೆಗಳಲ್ಲಿ ನೀರನ್ನು ಒಯ್ಯುತ್ತಿದ್ದರೆ, ಬಾಲಕೃಷ್ಣನು ಕಲ್ಲುಗಳನ್ನು ಎಸೆದು ಮಡಕೆಗಳನ್ನು ರಂಧ್ರಗಳನ್ನು ಮಾಡುತ್ತಾರೆ. ಮಡಕೆ ಎಂದರೆ ಮಾನವ ದೇಹ ಎಂದು ನೀವು ಭಾವಿಸಿದರೆ, ಪಾತ್ರೆಯಲ್ಲಿನ ನೀರು ಅಹಂಕಾರವಾಗಿದೆ. ಆ ಅಹಂಕಾರವನ್ನು ತೊಲಗಿಸಿದರೆ ಮಾತ್ರ ಜೀವಕ್ಕೆ ಮುಕ್ತಿ ಸಿಗದು ಎಂದು ನಾವು ಅರ್ಥ ಮಾಡಿಕೊಳ್ಳಬೇಕು.